ಇದು ಅಂದರೆ ಈಗ ಸರ್ಕಾರ ಅವ್ರದ್ದಿರೋದು, ಯಾರ್ದು ಕಾಂಗ್ರೆಸ್ ಸರ್ಕಾರ ಇರೋದು, ಏನಾದ್ರು ಮಾಡ್ಬೋದು. ಏನು ಇದಕ್ಕೆಲ್ಲ ಕಾರಣ ಏನಂತಂದರೆ ಸ್ವಲ್ಪ 5 ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾವ್ರೆ.
ಇದಕ್ಕೆಲ್ಲ ಕಾರಣ ಏನಂತೀರಾ?
ಒಂದೇನಪ್ಪ ಅಂತಂದರೆ ಒಂದೊಂದಾಗಿ ಇದನ್ನ ಮಾಡ್ಬೋದಾಗಿತ್ತು. ಒಂದು 2 3 ಇದು ಭರವಸೆ ಕೊಡಬೇಕಾಗಿತ್ತು. ಇವರೆಲ್ಲನೂ ಭರವಸೆ ಕೊಟ್ಬಿಟ್ಟವ್ರೆ. ಅದಕ್ಕೆ ರಾಜ್ಯ ದಿವಾಳಿ ಆಗತ್ತೆ ಅಂತಂದು ಗೊತ್ತಾಗೋದಿಲ್ಲ ಅವ್ರಿಗೆ. ಓನ್ಲಿ ನಮ್ಮ ಸರ್ಕಾರ ಬರಲಿ ಅಂಥೇಳಿ ಇದು ಮಾಡಿದ್ದಾರೆ.
ಅವರ ಸ್ವಾರ್ಥಕ್ಕೆ ಜನಗಳನ್ನ ಬಳಸ್ಕೊಂತವ್ರ?
ಇಲ್ಲ ಇಲ್ಲ ಇಲ್ಲ, ಸ್ವಾರ್ಥಕ್ಕೇನು ಜನಗಳನ್ನ ಬಳಸ್ಕೋತಾ ಇಲ್ಲ. ಒಂದೇನಪ್ಪ ಅಂತಂದರೆ ಗೃಹಲಕ್ಷ್ಮಿ ಅಂತಂದರೆ ಜನಗಳಿಗೆ ಎಷ್ಟೋ ಉಪಯೋಗ ಆಗುತ್ತೆ. ಬೇರೆ ಬೇಡ. ಈಗ ನನ್ನಂಥವ್ರಿಗೆ, ಈಗ ನಮ್ಮ ಹೆಂಗಸರು ಬರ್ತಾಯಿದೆ, ಅದು ಮನೆ ಸಂಸಾರ ನೀಗಿಸ್ತಾ ಇದೆ ಒಂದು ಅಲ್ವಾ. ಕರೆಂಟ್ ಬಿಲ್ಲು 200 ಯೂನಿಟ್ ಅಂತ ಕೊಟ್ಟವ್ರೆ, ಅದು ಸಂಸಾರ ನೀಗಿಸ್ತಾ ಇದೆ. ಒಂದೇನಪ್ಪ, ಇನ್ನೂ 3 ಗ್ಯಾರಂಟಿ ಕೊಟ್ಟಿದ್ದಾರೆ, ಅದು ಗ್ಯಾರಂಟಿ ಇದನ್ನು ಇದು ಮಾಡ್ತಾ ಇದ್ದಾರೆ. ಒಂದು ಏನಪ್ಪ ಅಂತಂದರೆ ಸರ್ಕಾರ ಇಷ್ಟನ್ನು 5 ಗ್ಯಾರಂಟಿ ಕೊಡಬಾರ್ದಾಗಿತ್ತು.
ಮತ್ತು ಇವೆಲ್ಲ ಗ್ಯಾರಂಟಿಗಳು ಕೊಟ್ಟು ಈಗ ಗಂಡು ಮಕ್ಕಳಿಂದ ಕಿತ್ಕೊಂಡು ಹೆಣ್ಮಕ್ಳಿಗೆ ಕೊಡ್ತಾ ಇದಾರೆ ಅನ್ನೋದು ಜನರದ್ದು ಅಭಿಪ್ರಾಯ.
ಇಲ್ಲ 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 ಇಲ್ಲ, ಅದು ಸುಳ್ಳು. ಒಂದು ಗಂಡು ಮಕ್ಕಳಿಂದ ಕಿತ್ಕೊಂಡು ಹೆಣ್ಮಕ್ಳು ಕೊಡ್ತಾವ್ರೆ ಅನ್ನೋದು ಭಾಳ ಸುಳ್ಳು. ಒಂದು ಏನಪ್ಪ ಅಂತಂದರೆ ಶಕ್ತಿ ಯೋಜನೆ ಅಂತ ಮಾಡಿದ್ದಾರೆ, ಅಂದರೆ ಸ್ತ್ರೀ ಶಕ್ತಿ ಯೋಜನೆ ಅಂತ, ಅದು ಇದಾಗತ್ತೆ ಒಂದು. ಅಂದರೆ ಏನಪ್ಪ ಅಂತಂದರೆ ಇವರು ಟಿಕೆಟ್ ದರ ಜಾಸ್ತಿ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ.
ಮತ್ತು ಈಗ ಅಲ್ಲಿ ಕಿತ್ಕೊಂಡು ಇಲ್ಲಿ ಕೊಡ್ತಾವ್ರ ಅಷ್ಟೇ.
ಇಲ್ಲ ಇಲ್ಲ, ಅಲ್ಲಿ ಕಿತ್ಕೊಂಡು ಇಲ್ಲಿ ಕೊಡ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಬಿಡಿ. ಅಂದರೆ ಏನಪ್ಪ ಅಂತಂದರೆ ಇದು ಟಿಕೆಟ್ ದರ ಜಾಸ್ತಿ ಮಾಡೋದ್ರಿಂದ ತುಂಬ ತೊಂದರೆ ಆಗ್ತಾಯಿದೆ ಜನಗಳಿಗೆ.
ಏನು ತೊಂದರೆ ಆಗ್ತೈತೆ ನಿಮಗೆ?
ಕಾಸು ಈಗ ಟಿಕೆಟ್ ತಗೊಂಡು ಕಾಸು ಕೊಟ್ಟು ಟಿಕೆಟ್ ತಗೊಳ್ಳೋದೇ ತೊಂದರೆ.